ಲಾಂಗು ಮಚ್ಚಲ್ಲೆಲ್ಲ ಹೊಡೆದು, ಬಿಯರ್ ಬಾಟಲೆಲ್ಲ ಹೊಡೆದು ಕೊಲೆ ಮಾಡೋ ಸ್ಟೇಜಿಗೆ ಬಂದು ನಿಂತಿದ್ರು.
ಎದುರಿಸಿ ಹೊಡೆದು ಅಲ್ಲಿ ಕಚ್ಚಿ ಮೈಯೆಲ್ಲ ಕಚ್ಬಿಟ್ಟು.
ಎಷ್ಟು ಮಾಯ ಹೊಡೆದ?
ಅವರೊಂದು 12, ಒಂದು 11, 12 ಸಲ.
12.
ಒಂದು ನಿಮಿಷ.
ಕಚ್ಚಿರೋದು ಯಾವನು ಕಚ್ಚವನು ಇವನು? ನೀನು ಇತ್ತಿದ್ದಿಲ್ವಾ? ನೀನು ಇತ್ತಿದ್ದಿಲ್ವಾ?
ಏ, ಅವನ್ನ ಹೊಡೆದ್ಬಿಟ್ಟು ಇದ್ರೊಳಗೆ.
10 ವರ್ಷದಿಂದ ಇಲ್ಲ. ಏನಾರು ಇತ್ತು ಅಂತಂದ್ರೆ ಈ ಚಳಿ ಆವಾಗ ಅದು ಹಂಗೆ ಕೋಪ ಗೀಪ ಏನಾದ್ರು ಇತ್ತು.
ನನ್ನ ಹೆಸರು ಗನ್ವಂತ್ ಅಂತ. ನಾನು ಶ್ರವಣಹಳ್ಳಿ. ಒಂದು 4 ವರ್ಷದ ಹಿಂದೆ ವಾಲಿಬಾಲ್ ಹತ್ರ ಒಂದು ಜಗಳ ಆಗಿತ್ತು. ಅದೇ ದ್ವೇಷ ಇಟ್ಕೊಂಡು ನಮ್ಮ ಹೊರ್ಗಡೆ ಹಲ್ಲೆ ಎಲ್ಲ ಮಾಡ್ತಿದ್ರು.
ಯಾರೇ ನಿಮಗೆ ಗಲಾಟೆ ಮಾಡಿದ್ದು?
ಚೆಲ್ಲುರಾಜು, ಪರಶುರಾಮ್, ಪರಶುರಾಮ್ ಇಬ್ಬರು ಮಕ್ಕಳು, ಲೋಕೇಶ್ ಅಂತ.
ಈಗ 4 ವರ್ಷದಿಂದ ಗಲಾಟೆ ಆಗಿತ್ತಾ ಅದು?
4 ವರ್ಷದಿಂದ ಆಗಿ ಅದೇ ದ್ವೇಷ ಇಟ್ಕೊಂಡು ಊರಲ್ಲೆಲ್ಲ ನ್ಯಾಯ ತೀರ್ಮಾನ ಮಾಡಿದರು. ಅದೇ ದ್ವೇಷ ಮುಂದುವರ್ಸ್ಕೊಂಡು ಇವಾಗ ಹೋದ ಸಲ ದಸರಾದಲ್ಲೆಲ್ಲ ಅಟ್ಯಾಕ್ ಮಾಡಿದರು. ಅವಾಗ ಊರಲ್ಲಿ ತೀರ್ಮಾನ ಮಾಡಿದರು. ಇವ್ರು ಹಂಗೆ ಮುಂದುವರ್ಸಿ ತಿರ್ಗಾ ನಿನ್ನೆ ಮೊನ್ನೆ ನೈಟು ಹಲ್ಲೆ ಮಾಡಿ ಬಿಯರ್ ಬಾಟಲೆಲ್ಲ ಹೊಡೆದು ಕೊಲೆ ಮಾಡೋ ಸ್ಟೇಜಿಗೆ ಬಂದು ನಿಂತಿದ್ರು. ಕಾರಲ್ಲಿ ಎತ್ತಾಕೋ ಹೊಡೆದು ಕೊಲೆ ಮಾಡೋಕ್ಕೆ ಪ್ರಯತ್ನ ಪಟ್ಟಿದ್ರು. ಅವರೇ.
ಎಲ್ಲಿ ಗಲಾಟೆ ಆಗಿದೆ ಎಲ್ಲಿ?
ಹೊಸರಾಮನಹಳ್ಳಿ ಸರ್ಕಲಲ್ಲಿ. ನಮ್ಮ ಅಣ್ಣವರೆಲ್ಲ ಬಂದು ಅವ್ರನ್ನ ಹಿಡ್ಕೊಳ್ಳೋಷ್ಟರಲ್ಲಿ ಸ್ಟೇಷನ್ ತಗೊಂಡು ಹೊಡೆದ್ಬಿಟ್ಟು ಸ್ಟೇಷನ್ಗೆ ಹಾಕ್ಬಿಟ್ರು.
ಏನಕ್ಕೆ ಅಷ್ಟೊಂದು ದ್ವೇಷ? ಏನಕ್ಕೆ ಆ ಥರ ನಿಮಗೆ ಬಂದು ಹಿಂದೆಯಿಂದ ಹಲ್ಲೆ ಮಾಡುವಂಥದ್ದು ಏನು ಅವ್ರಿಗೆ?
ಸರ್, ಅದೇ ಸರ್, ಅವ್ರು ವಾಲಿಬಾಲ್ ಅವಾಗಿನ ದ್ವೇಷನೇ. ಮಗಳು ಮಗಳು ಒಬ್ರನ್ನ ಇಷ್ಟಪಟ್ಟಿದ್ರು, ನಾವು ಸಪೋರ್ಟ್ ಮಾಡಿದ್ದೀವಿ ಅಂತ ಅದು ನಮ್ಮ ಮೇಲೆ ದ್ವೇಷ ಇತ್ತು. ಅದು ದ್ವೇಷ ಮಾಡಿಕೊಂಡು ಇವಾಗ ಹಲ್ಲೆ ಮಾಡೋರು ಸರ್. ಸುಮಾರು ಒಂದು 10-12 ಜನ ಕಾರಲ್ಲೆಲ್ಲ ಬಂದು, ಕಾರು ಬೈಕಲ್ಲಿ ಲಾಂಗು ಮಚ್ಚಲ್ಲೆಲ್ಲ ಹೊಡೆದು, ಬಿಯರ್ ಬಾಟಲೆಲ್ಲ ಹೊಡೆದು, ಹೊರ್ಗಡೆ ಕರ್ಕೊಂಡು ಊರಿಂದ ಆಚೆ.
ಯಾರ ಮಗಳಿಗೆ ಸಪೋರ್ಟ್ ಮಾಡಿದ್ದೀರಿ ನೀವು?
ಮಗಳು ನಾನು ಮಾಡಿದ್ದೀನಿ ಅಂತ ಅವರು ನಮ್ಮ.
ಅದೇ ಹೆಸರೇನು ಅವ್ರಿಗೆ?
ಅವ್ರು ಲಕ್ಷ್ಮಿ ಅಂತ.
ಅವ್ರ ತಂದೆ ಹೆಸರು?
ತಂದೆ ಹೆಸರು ಚೆಲುವರಾಜ್. ಅವರು ಅವರ ಚಿಕ್ಕಪ್ಪನ ಮಕ್ಕಳೆಲ್ಲ ಬಂದು ಮೈಸೂರಿಂದ ಹುಡುಗರು ಕರ್ಸ್ಕೊಂಡು ಒಂದು ಐದಾರು ಜನ, ಒಂದು 10-12 ಜನ ಮೈಸೂರು ಹೊಸರಾಮನಹಳ್ಳಿ ಸರ್ಕಲಲ್ಲಿ ಹೊಡೆದು, ಬೇರೆ ಕಡೆ ಊರಿಂದ ಆಚೆ ಕರ್ಕೊಂಡೋಗಿ ಕಾಡ ಹತ್ರ ಅಲ್ಲೂ ಹೊಡೆದು, ಅಲ್ಲಿ ನಮ್ಮ ಅಣ್ಣ ಅವ್ರ ಫ್ರೆಂಡ್ಸ್ನ ಕರ್ಕೊಂಬಂದ ತಕ್ಷಣ ನನಗೆ ಇನ್ನೂ ಹೊಡೆದ್ಬಿಟ್ಟು ಕಾರ್ ಒಳಗಡೆ ಹಾಕೊಂಡು ಸಣ್ಣನ ಕರ್ಕೊಂಡೋಗಿ ಪೊಲೀಸ್ ಸ್ಟೇಷನ್ಗೆ ಹಾಕ್ಬಿಟ್ರು.
ಓಕೆ, ಯಾರು ನಿಮಗೆ ಸ್ಟೇಷನ್ ಹತ್ರ ಕರ್ಕೊಬಂದು ಇದು ಮಾಡಿ?
ಅವರೇ ಕರ್ಕೊಂಡೋಗಿ ಹಾಕಿದ್ರು.
ಅವರೇ ಕರ್ಕೊಂಡು ಹೊಡೆದು ಹೊಡೆದು ಸ್ಟೇಷನ್
ಅವ್ನು ಹೊಡೆದ್ಬಿಟ್ಟು ಸ್ಟೇಷನ್ ಹತ್ರ ತೊಗೊಂಡು ಹಾಕಿದ್ರು ಸರ್. ಇವ್ರು ಬರ್ಲಿಲ್ಲ ಅಂದಿದ್ರೆ ಸಾಯಿಸೋಕೆ ಎಷ್ಟಿಲ್ಲ. ಹೊರಗಡೆ ಕಾರ್ ಒಳಗಡೆ ತೊಗೊಂಡೋಗಿ ಬಿಯರ್ ಬಾಟಲ್ ಲಾಂಗಲ್ಲೆಲ್ಲ ಹೊಡೆಯಕ್ಕೆ ಬಂದಿದ್ರು. ಇವ್ರೆ ನಮ್ಮ ಅಣ್ಣ ಬಂದು ಅವ್ರ ಹುಡುಗರು ಕರ್ಕೊಂಬಂದು ಬರಲಾಗಿ ನನ್ನ ಕರ್ಕೊಂಡು ಹೊರಟೋದ್ರು.
ಹಾಗಾದ್ರೆ ನಿಮ್ಮ ಅಣ್ಣ ಕಾಪಾಡಿದ್ರೆ ನಿಮಗೆ?
ನಮ್ಮ ಅಣ್ಣ ಕಾಪಾಡಿದ್ರು, ಯಶವಂತ್ ಅಂತ.
ಓಕೆ.
ಸರ್, ನನ್ನ ಹೆಸರು ಯಶವಂತ್ ಅಂತ, ನಮ್ಮದು ಶ್ರವಣಹಳ್ಳಿ ಮಾದಾಪುರ. ಸರ್, ನಾವು ನೈಟು ನನ್ನ ತಮ್ಮ ಕೆಲ್ಸಕ್ಕೆ ಹೋಗ್ಬೇಕಾದ್ರೆ, ನನ್ನ ತಮ್ಮ ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ನೈಟು ಈ ಕಡೆ ಹಿಂದೆಯಿಂದ ಇಬ್ಬರು ಹುಡುಗರು ಫಾಲೋ ಮಾಡಿಬಿಟ್ಟು ಗಾಡಿಗೆ ಕಲ್ಲು ಹೊಡೆದ್ಬಿಟ್ಟು ಬಂದಿದ್ದರು.
ಸ್ವಲ್ಪ ವಾಯ್ಸು ಜೋರಾಗಿ.
ಅದನ್ನ ಏನಕ್ಕೆ ಅಂತ ಕೇಳೋಕ್ಕೆ ಅಂತ ಬಂದಾಗ ಆ ಹುಡುಗನ ಅಪ್ಪ ಅಮ್ಮನೇ ನನ್ನ ತಮ್ಮಂಗೆ ಹೊಡೆಯೋಕ್ಕೆ ಅಪ್ಪ ಅಮ್ಮ ಇಬ್ಬರು ಹೊಡೆದ್ರು. ಅದನ್ನು ತಡೆ ನಿಲ್ಲಿಸ್ಬಿಟ್ಟು ನಮ್ಮ ಊರವರೆಲ್ಲ ಕಂಪ್ಲೇಂಟ್ ಕೊಟ್ಬಿಟ್ಟು ನೀನು ಕೆಲ್ಸಕ್ಕೆ ಹೋಗಪ್ಪ ಅಂತ ಹೇಳ್ಬೇಕಾದ್ರೆ, ಕಂಪ್ಲೇಂಟ್ ಕೊಡೋಕ್ಕೆ ಅಂತ ಹೋಗ್ಬೇಕಾದ್ರೆ ನಾನು, ನನ್ನ ತಮ್ಮ ಮತ್ತು ನನ್ನ ಫ್ರೆಂಡ್ಸ್ ಒಂದೆರಡು ಬೈಕಲ್ಲಿ ರಾಮನಹಳ್ಳಿ ಹತ್ರ ಒಂದು ಸ್ವಲ್ಪ ರೋಡ್ ದಾಟ್ಬಿಟ್ಟು ಸ್ಲೋ ಮಾಡ್ದೆ ಗಾಡಿನ. ಆ ಕಡೆ ಒಂದು ಕಾರು, ಒಂದು ಮೂರು ನಾಲ್ಕು ವೆಹಿಕಲ್ ಬಂದರು. ಎಲ್ಲ ಹುಡುಗರು ಹೊಂಟೋದ್ಮೇಲೆ ನಾವು ಇಬ್ಬರೇ, ನಾನು ನನ್ನ ತಮ್ಮ ಇಬ್ಬರೇ ಒಂದು ಬೈಕಲ್ಲಿ ಇದ್ವಲ್ಲ, ಇಬ್ಬರು ನಿಲ್ಲಿಸಿ ತಡೆ ಹಾಕ್ಬಿಟ್ಟು ನನ್ನ ತಮ್ಮನ ಇಟ್ಕೊಂಡು ಹೊಡೆಯೋಕ್ಕೆ ಸ್ಟಾರ್ಟ್ ಮಾಡಿದ್ರು. ನಾನು ಬಿಡ್ಸೋಕ್ಕೆ ಅಂತ ಹೋದಾಗ ನನಗೆ ನನ್ನ ತಮ್ಮ ಇಬ್ಬರಿಗೂ ಸೇರಿ ಹಲ್ಲೆ ಮಾಡಿ, ನಾನು ನನ್ನ ತಮ್ಮನ ಕಾರು ಇಬ್ಬರು ಕಾರೊಳಗೆ ಹಾಕತ್ತಿದ್ರು. ಬಟ್ ಅವನೊಬ್ಬನ ಹಾಕೊಂಡು ನಾನೊಬ್ಬ ಬಿಟ್ಟರು. ಸಡನ್ನಾಗಿ ಓಡೋಗ್ಬಿಟ್ಟೆ ನಾನು. ಬೇರೆ ಕಡೆ ಸ್ಟೇಷನ್ ಕರ್ಕೊಂಡು ಹೋಗ್ತೀನಿ ಅಂತ ಹೋಗಿ ಬೇರೆ ಕಡೆ ಇನ್ನೊಂದು ಜಾಗದಲ್ಲಿ ಬಿಯರ್ ಬಕೆಟಲ್ಲಿ ಮತ್ತು ಲಾಂಗಿಯಲ್ಲಿ ತೋರಿಸ್ಬಿಟ್ಟು ಎದುರಿಸಿ ಹೊಡೆದು ಅಲ್ಲಿ ಕಚ್ಚಿ ಮೈಯೆಲ್ಲ ಕಚ್ಬಿಟ್ಟು ಅಲ್ಲಿಂದ ಸ್ಟೇಷನ್ ತೊಗೊಂಡು ನಾವು ಹೋದ್ಮೇಲೆ ಸ್ಟೇಷನ್ ಹತ್ರ ತೊಗೊಬಂದು ಬಿಸಾಕಿರೋದು ಕಾರಲ್ಲಿ.
ಎಷ್ಟು ಜನ ಇದ್ದರು?
ಸರ್, ಅವರು ಒಂದು 10ರಿಂದ 12 ಜನ ಇದ್ದರು ಸರ್, 12 ಜನ.
ಅಷ್ಟು ಜನ ನಿಮ್ಮ ಮೇಲೆ ಹಲ್ಲೆ ಮಾಡ್ತಾರಾ ಒಂದೇ ಸಲ?
ಹಾಂ ಸರ್, ಎಲ್ಲ ಒಂದು ಹುಡುಗಿ ಬಿಟ್ಟು ಎಲ್ಲ ಹಲ್ಲೆ ಮಾಡೋರು. ಆ ಹುಡುಗಿ ಚೆಲುವರಾಜ್ ಅವ್ರ ಮಗಳು ಬಿಟ್ಟು ಎಲ್ಲರೂ ಹಲ್ಲೆ ಮಾಡೋರು. ಚೆಲುವರಾಜು, ದರ್ಶನ್ ಮತ್ತು ದೀಪಕ್ ಹಾಂ ಸರ್, ಹುಡುಗಿನೂ ಅಲ್ಲಿ ಕಾರಲ್ಲೇ ಇದೆ.
ಆ ಹುಡುಗಿ ಅಲ್ಲೇ ಇತ್ತಾ?
ಹುಡುಗಿ ಮಾತ್ರ CC ಕ್ಯಾಮ್ರಾದಲ್ಲೆಲ್ಲ ರೆಕಾರ್ಡ್ ಆಗಿದೆ ಸರ್.